Hi hello ನಮಸ್ತೆ, welcome back to my channel. So ಎಲ್ಲರಿಗೂ ಸ್ಕೂಲ್ ರಿಓಪನ್ ಆಗ್ತಾಯಿದ್ರೆ ನಾನು ಹಾಲಿಡೇಸ್ ವ್ಲಾಗನ್ನು ಇವಾಗ ಅಪ್ಲೋಡ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ನಂದು actually last day walking day walking day ಮುಗಿಸ್ಕೊಂಬಂದು train ಇತ್ತು ಮಧ್ಯಾಹ್ನ, ಸ್ಪೆಷಲ್ ಕ್ಲಾಸನ್ನು ಕಂಡಕ್ಟ್ ಮಾಡಿಕೊಂಡು ಸೊ ಟ್ರೈನ್ ಕ್ಯಾಚ್ ಮಾಡಬೇಕಾಗಿತ್ತು. ಸೊ ಹೊರಟೆ ನಾನು, ಗಾಡಿ ಕೀ ಬ್ಯಾಗ್ ಎಲ್ಲ ತೊಗೊಂಡು. ಸೊ ನನಗೆ ಟ್ರೈನ್ ಸಹ ಸಿಕ್ತು, ಟ್ರೈನ್ ಹತ್ಕೊಂಡೆ ಮಧ್ಯಾಹ್ನ ಟ್ರೈನು. ಅದಾದಮೇಲೆ ಅಲ್ಲಿಂದ ಡೈರೆಕ್ಟ್ ಹೋಗಿ ಯಶವಂತಪುರದಿಂದ Hassan intercity express Channarayapatna train, ಚನ್ನರಾಯಪಟ್ಟಣಕ್ಕೆ stop ಇದೆ. ಸೊ ಆ ಟ್ರೈನ್ನ ಕ್ಯಾಚ್ ಮಾಡ್ಕೊಂಡಿದ್ದು. ಹೊಟ್ಟೆ ತುಂಬ ಹಸುತ್ತಾ ಇತ್ತು. ಸೊ ಒಂದು ಚಿಪ್ಸ್ ಪ್ಯಾಕೆಟು ಮತ್ತು ಫ್ರೂಟ್ ಜ್ಯೂಸ್ ತೊಗೊಂಡು ಅಮ್ಮನ ಜೊತೆ ಫೋನಲ್ಲಿ ಮಾತಾಡಿಕೊಂಡು, ಸೀಟ್ ಸಿಕ್ತು ಅಮ್ಮ, ನಾನು ಕೂತಿದ್ದೀನಿ, ನಾನು ಬರ್ತೀನಿ ಅಂತ ಹೇಳಿದೆ. ಸೊ ಅದೇ ಥರ ಪಕ್ಕದಲ್ಲಿ ಯಾವುದೋ ಒಂದು ಲಾಂಗ್ ಜರ್ನಿ ಟ್ರೈನ್ ಬಂತು. ಸೊ ನೋಡಿ ಸೀಟ್ ಹಾಕೋದಕ್ಕೆ ಜನ ಎಷ್ಟು ಹೊಡೆದಾಡ್ಕೊಂಡು ಕಿತ್ತಾಡ್ಕೊಂಡು ಹತ್ತುತ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಸೊ ಹಾಗೆ ಅಲ್ವಾ ಮನುಷ್ಯನ ಜೀವನ. ಸೊ ನಮ್ಮೂರಿಗೆ ಹೋಗಬೇಕಾದ್ರೆ ನಾವು ಖುಷಿ ಖುಷಿಯಿಂದ ಹೋಗ್ತೀವಲ್ಲ, ಒಂದಿನ ರಜೆ ಇರಲಿ ಎರಡು ದಿನ ರಜೆ ಇರಲಿ, ಅದೇ ಥರ ನಾನು ಖುಷಿ ಖುಷಿಯಿಂದ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲಿಂದ ಊರಿಗೆ ಹೋಗಬೇಕು. ಸೊ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಯಶವಂತಪುರ ಬಿಟ್ವಿ, ಅದಾದಮೇಲೆ ಡೈರೆಕ್ಟ್ ನಾನು ಬಂದೆ. Twenty eighty three eight thirty ತ್ರೀಗೆ ನಾನು ಚನ್ನರಾಯಪಟ್ಟಣ ರೀಚ್ ಆದೆ. ಸೊ ಫೈನಲಿ ನಮ್ಮೂರು, ನಮಗೆ ನೆಲೆ ಕೊಟ್ಟಂಥ ಊರು ಚನ್ನರಾಯಪಟ್ಟಣಕ್ಕೆ ಬಂದಾಯಿತು. ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗಿ ಆಟೋದಲ್ಲಿ ಆಗಿದ್ದೆಲ್ಲ ಸ್ಟೋರಿ ಎಲ್ಲ ಅಮ್ಮಂಗೆ ಹೇಳ್ತಾ ಇದ್ದೆ.
ನಡಿ, ವೀಲ್ ಎಳ್ಕೊ.
ನನ್ನ ಮಗಳು ನನ್ನ ನೋಡಿ ಎಷ್ಟೋ ವರ್ಷಗಳಾಯಿತು ಅನ್ನೋ ಥರ ಬಂದು ಅಪ್ಕೊಂಡು ನನ್ನ ಕೈ ಹಿಡ್ಕೊಂಡು, ಅಯ್ಯೋ ಆ ಫೀಲಿಂಗ್ ನಾನು ನಿಜವಾಗ್ಲೂ ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ, ಅಷ್ಟು ನನ್ನ ಮಿಸ್ ಮಾಡ್ಕೊಂಡಿದ್ಲು ಅಂತ ನನಗೆ ಗೊತ್ತಾಯಿತು.
ಈ ಕಡೆ ಇತ್ತು, ಈ ಕಡೆ, ಈ ಕಡೆ, ಈ ಕಡೆ. ಅಯ್ಯೋ, ಹಲೋ ಮೇಡಮ್, ಹೇಗಿದ್ದೀರಾ?
ಸೊ ಆಟೋದವ್ರು ಅಷ್ಟು ಕೇಳಿದ್ರು ಇಷ್ಟು ಕೇಳಿದ್ರು ಅಂತ ಹೇಳ್ಕೊಂಡು ಒಳಗಡೆ ಹೋಗ್ತಾಯಿದ್ವಿ.
ಲಗೇಜ್ ನೋಡು ಮಗ್ನೆ, ಲಗೇಜ್ ಕತೆನಾ?
ಅಷ್ಟರಲ್ಲಿ ನಮ್ಮಪ್ಪ ಹಲೋ ಹೇಗಿದ್ದೀರಾ ಹಾಗೆ ಹೀಗೆ ಅಂತ ಮಾತಾಡ್ಸ್ತಾರೆ.
ಅಯ್ಯೋ, ಎಂಬತ್ತು ರೂಪಾಯಿ ಕೇಳ್ತಾರೆ ಆಟೋ.
ನನಗಿಷ್ಟ ಅಂತ ನಮ್ಮಪ್ಪ ನನಗೆ ಗೋಬಿ ಮಂಚೂರಿ ತಂದಿದ್ದರು. ನೋಡಿ ಹೇಗೆ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಅವಳನ್ನ ಮುದ್ದಾಡ್ತೀನಿ ಅಂತ ಹೇಳಿಬಿಟ್ಟು.
ಹಾಂ, ಎಪ್ಪತ್ತಕ್ಕೆ ಬನ್ನಿ ಅಂದ್ರೆ ಅರವತ್ತಕ್ಕೆ ಬರ್ತೀನಿ ನಡೀರಿ ಅಂತ ಅರವತ್ತು ಕೊಟ್ಟು. Yes, reach home, reach home.
ನಮಸ್ತೆ ಮಿಸ್, ನಮಸ್ತೆ ಮಿಸ್.
ನಮಸ್ತೆ.
ಬೆಂಗಳೂರು ಮಿಸ್ ಬಂದರೆ ನಮ್ಮೂರಿಗೆ.
After many days.
ಓಹ್, ಮಗಳು ನೋಡು, ಮಗಳು ಅವು ನೋಡು, ಇವ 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 ಅವ್ವ ಮಗಳು ನಾವು ಇವ ಇವ ಇವ
ಅಯ್ಯೋ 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 ಅಯ್ಯೋ.
ಪಿಂಕಿ ಒಬ್ಬ
ಫ್ರೆಶ್ ಅಪ್ ಆಗಿ ಮಗಳನ್ನ ಮುದ್ದಾಡಿ ಆಯ್ತು.
ಚಿನ್ನ ತಂದರೆ.
ಗೋಬಿ ಮಂಚೂರಿ, ಪಿಂಕಿಸ್ ಫೇವ್ರೆಟ್. ಅಮ್ಮ ಮುದ್ದೆ ಮಾಡಿದ್ದಾರೆ. ಇವಾಗ ಈ ಲಗೇಜ್ ಎಲ್ಲ ಓಪನ್ ಮಾಡಿ ನೆಕ್ಸ್ಟ್ ನಾಳೆ ಹಾವೇರಿಗೆ ಲಗೇಜ್ ಪ್ಯಾಕ್ ಮಾಡಬೇಕು. Bye bye, meet you in the next vlog. ನಾಳೆ ಕಂಟಿನ್ಯೂ ಮಾಡ್ತೀನಿ.